ಒಬ್ಬರ ಮನೆಗೆ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದ್ರು ಏನಾಗುವುದಯ್ಯ? ಚಂದ್ರನು ಗಂಗೆಯ ತಲೆಯಲ್ಲಿದ್ದರೂ ಕಲಂಕ ಬಿಡದಾಯಿತೆ. ಅದು ಕಾರಣ ಮನವ ನೋಯಿಸದವನೇ, ಮನೆಯ ಘಾತವ ಮಾಡದವನೇ ಪರಮಪಾವನ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತೆಲ್ಲ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಇವತ್ತು ಹೊಸೂರು ಗ್ರಾಮದಲ್ಲಿ ಎಲ್ಲ ಮಹಾಜನಗಳ ಎಲ್ಲ ಸಮುದಾಯದ ವತಿಯಿಂದ ಮಹಾಮಾತೆಯ ಮಹಾಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕಾಗಿ ವಿಶೇಷವಾದ ಕಾರ್ಯಕ್ರಮ ಸಮಾರಂಭವನ್ನು ಏರ್ಪಡಿಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ರೆಡ್ಡಿ ಸಮಾಜ ಗುರುಗಳಲ್ಲಿ, ನಮ್ಮ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳಲ್ಲಿ, ನಮ್ಮ ಬಸವಲಿಂಗೇಶ್ವರ ಶಿವಾಚಾರ್ಯ ಪಟ್ಟಾಧ್ಯಕ್ಷರಲ್ಲಿ ಶರಣನ್ನು ಇವತ್ತು ವಿಶೇಷವಾದ ಕಾರ್ಯಕ್ರಮಕ್ಕಾಗಿ ಉದ್ಘಾಟನೆ ಆಗಮಿಸಿದಂಥ ನಮ್ಮ ಈ ತಾಲೂಕಿನ ಅತ್ಯಂತ ಶ್ರೇಷ್ಠ ವಿಚಾರವಂತರು, ಎಲ್ಲ ಧರ್ಮದ ವಿಚಾರ ಸರಿ ಮಾಡ್ತಕ್ಕಂಥ, ಎಲ್ಲ ವಿಚಾರಕ್ಕೆ ಹೊಂದಿ ಹೋಗ್ತಕ್ಕಂಥ ಶ್ರೇಷ್ಠ ವಿಚಾರವಂತರು ಆಗಿರ್ತಕ್ಕಂಥ ನಮ್ಮ ಬಸವರಾಜ ರಾಯರೆಡ್ಡಿ ಸಾಹೇಬರವರೇ, ನಮ್ಮ ಬಯ್ಯಾಪುರ ಸಾಹೇಬರವರೇ, ಆಗಮಿಸಿ ಯಾವತ್ತು ಮಹಾಜನಗಳಿಗೆ ಮಾತೇ. ಈ ಸಮಯ ಭಾಳ ಆಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಒಂದು ಎರಡು ತಾಸು ಮಾತಾಡ್ತೀನಿ, ಈಗ ಟೈಮ್ ಭಾಳ ಆಗಿದೆ. ಒಂದು ಸಮಾಜ ಹೇಮರೆಡ್ಡಿ ಅಂತಂದ್ರೆ ಹೇಮ ಅಂದ್ರೆ ಬಂಗಾರ, ಹೇಮ ಅಂದ್ರೆ ಬಂಗಾರ. ಈ ರೆಡ್ಡಿ ಸಮಾಜಕ್ಕೆ ಅಂತಂದ್ರೆ ಯಾವ ಕಾಲಕ್ಕೆ ಬಡತನ ಬರಂಗಿಲ್ಲ ಅಂತ ಶ್ರೇಷ್ಠವಾದ ಆಶೀರ್ವಾದ ಮಾಡ್ತಕ್ಕಂತಾಗಿ ಹೇಮರೆಡ್ಡಿ ಮಲ್ಲಮ್ಮ. ಹೇಮ ಅಂದ್ರೆ ಬಂಗಾರ. ಎಲ್ಲ ಕಮ್ಮಿ ಐತಿ ನಿಮ್ಗೆಲ್ಲ. ರಾಯ್ ಸಾಹೇಬ್ ಇದ್ದಾಗ ನೀವ್ ಯಾರನ್ನೇ ಕೇಳಬೇಡ್ರಿ, ಕೇಳಕ್ ಹಕ್ಕ ಐತಿ ನಿಮ್ಗ. ಹೇಮರೆಡ್ಡಿ ಮಲ್ಲಮ್ಮ ಎಲ್ಲಾ ಸಂಪತ್ತು ಕೊಟ್ಟ ನಿಮ್ಗೆ. ಅದಕ್ಕ ಆ ಸಂಪತ್ತು ಮುಗಿಯುವಾಗಲಿ ಸಮಯ ಬಂದ ಸ್ವಲ್ಪ ವಿಚಾರ ಸ್ವಲ್ಪ ವೈಖರಿ ಒಳ್ಳೆ ಜ್ಞಾನ ಮಾಡಿದ್ರೆ ಹೇಳ ವಿಚಾರ ಇವತ್ತು ಕಾರ್ಯಕ್ರಮ. ಅದಕ್ಕೆ ಹೇಮರೆಡ್ಡಿ ಮಲ್ಲಮ್ಮ ಎಂಥ ಜ್ಞಾನಿ, ಎಂಥ ತತ್ವ, ಎಲ್ಲ ಜಗತ್ತಿನ ಆಕೆ ತತ್ವಗಳನ್ನು ವಿಚಾರ ಮಾಡ್ಬೇಕು ಎಲ್ಲರೂ ಕೂಡ್ಕೊಂಡು. ಹೇಮರೆಡ್ಡಿ ಮಲ್ಲಮ್ಮ ನಿಜವಾದ ಹೆಣ್ಮಕ್ಳು ಎಲ್ಲರೂ ಹೇಮರೆಡ್ಡಿ ಮಲ್ಲಮ್ಮ ತತ್ವಗಳನ್ನು ವಿಚಾರ ಮಾಡ್ಬೇಕು. ಹ್ಯಾಂಗಿದ್ಲು, ಹ್ಯಾಂಗ್ ಬಾಳಿ, ಹ್ಯಾಂಗ್ ಬಂದ್ಲು ಅದನ್ನ ಅರ್ಥೈಸ್ಕೊಂಡು ಹೋದಾಗ ಮಾತ್ರ ನಮ್ಮ ಸ್ತ್ರೀ ಬದುಕು ವಿಶೇಷವಾದ ಬೆಳಕು ಬರ್ತಾ ಇದೆ. ಹೇಮರೆಡ್ಡಿ ಮಲ್ಲಮ್ಮ ಎಷ್ಟು ತೊಂದರೆ ಕೊಟ್ಟು, ಎಷ್ಟು ತ್ರಾಸ ಕೊಟ್ಟು, ಏನ್ ಮಾಡಿದ್ರು, ಎಷ್ಟು ತಾಳ್ಮೆ ಇತ್ತು. ಅದು ಗೃಹಿಣಿ ಗೃಹ ಮುಚ್ಚದೆ. ಅದಕ್ಕೆ ನೀವು ಮನೆಯಾಗಿದ್ರೆ ಮನೆ ಇಲ್ಲಿ ಸ್ಮಶಾನ ಅದು. ಅದಕ್ಕೆ ಹೆಣ್ಣು ಜಗತ್ತಿನ ಕಣ್ಣು, ಅವು ಚೆನ್ನಾಗಿದ್ರೆ ಜಗತ್ತು, ಇಲ್ಲ ಜಗತ್ತಲ್ಲ ಅಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಇದು ನಮ್ಮ ನಮ್ಮ ಬಯ್ಯಾಪುರ ಸಾಹೇಬರು ಎಲ್ಲ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಅದಕ್ಕೆ ನಮ್ಮ ಈ ತತ್ವ ಲಿಂಗ, ಈ ಹೇಮರೆಡ್ಡಿ ಮಲ್ಲಮ್ಮ ಕಲ್ಲ ಕೈಯಲ್ಲಿ ಲಿಂಗ ಕೂತಾರೆ, ಲಿಂಗ ಪೂಜೆ ಇಷ್ಟರು ಮಲ್ಲಮ್ಮ ಎಲ್ಲಾ ಕಲು ಸದಾ ಲಿಂಗ ಪೂಜೆ ಮಾಡ್ಕೊಡ್ತಿರ್ತೀವಿ ಮಲ್ಲಮ್ಮ. ಆದ್ರೆ ನಮ್ಮ ರೆಡ್ಡಿ ಸಮಾಜದಾಗ ಬಹುತೇಕ ರೆಡ್ಡಿ ಸಮಾಜ ಈ ಲಿಂಗಾಯತ ರೆಡ್ಡಿ ಸಮಾಜ ಖರೆ ಎಷ್ಟು ಮಂದಿ ಕೊಡೋದು ಲಿಂಗಾಯತ, ಒಬ್ಬರು ಕೊಡೋದು ಲಿಂಗಾನಿಲ್ಲ. ಲಿಂಗಾನಿ ಹಸಿರು ಲಿಂಗಾಯತರು, ಹಸಿರು ಲಿಂಗಾಯತ ಲಿಂಗಾಯತ ಕೊಲಗ. ಅದಕ್ಕೆ ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ ಇದ್ದರೆ ಶಿವ ಶಿವ ಸತ್ತರೆ ಏನೋ ಶಿವ ಶಿವ ಉಳಿದ ಅವರಿಗೆ ಉಣ್ಣದಂತಹ ಕರು ಬಿಟ್ಟಂತೆ. ಅದಕ್ಕೆ ಮಲ್ಲಮ್ಮ ಲಿಂಗಕ್ಕೊಂದು ಮಾತು ಹೇಳ್ತೀನಿ ನಿಮಗೆಲ್ಲ, ಲಿಂಗಕ್ಕೆ ಜಾತಿನೇ ಇಲ್ಲ, ಯಾರು ಬೇಕಾದ್ರೆ ಲಿಂಗ ಕಟ್ಬೋದು, ಲಿಂಗ ಪೂಜೆ ಮಾಡ್ಬೋದು, ಲಿಂಗದ ಜಾತಿನಿಲ್ಲ. ಅದು ವಿಶ್ವದ ಕುರುಹು ಲಿಂಗ ಅಂದ್ರೆ ಬ್ರಹ್ಮಾಂಡದ ಕುರುಹು ಅದು. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರೈಲೋಕ್ಯ ಸಚರಾಚರಂ ಲಿಂಗ ಬಾಹ್ಯಾತ್ ಪರಂ ನಾಸ್ತಿ ತಸ್ಮೈ ಲಿಂಗಾಯತ. ಲಿಂಗ ಜಾತಿ ಇಲ್ಲ. ಅದಕ್ಕೆ ಹನ್ನೆರಡನೇ ಶತಮಾನ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ. ಜಾತಿ ಜಾತಿ ಮತ್ತು ಪೂಜೆ ಪರ ಜ್ಞಾನ ಪೂಜೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಬಿಡಿದು ದೂರ ಮಾಡ್ಲಿಕ್ಕೆ ಹನ್ನೆರಡು ಶತಮಾನದ ಬಸವಣ್ಣ ಮಹಾಕ್ರಾಂತಿಯನ್ನು ಮಾಡಿದ. ಅದಕ್ಕೆ ಬಸವಣ್ಣ ಅವ್ ನಮ್ಮ ಒಂದು ಅಲ್ ಬಾಬಾ ಅಲ್ಲ ಹೋಗಲೇ ಬಸವಣ್ಣ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ಸರಿಯ ಅಂತ ಬಸವಣ್ಣ. ಅದಕ್ಕೆ ಹನ್ನೆರಡು ಶತಮಾನದಾಗ ಬಸವಣ್ಣ ಮಹಾ ಕೆಲಸ ಮೆಚ್ಕೊಂಡು ದೇಶ ವಿದೇಶದಿಂದ ರಾಜ ತಮ್ಮ ರಾಜಕೀಯ ಬಸವಣ್ಣ ಆಶ್ರಯಿಸಿಕೊಂಡು. ಅದಕ್ಕೆ ಬಸವ ತತ್ವ ಬಸವ ಸಿದ್ಧಾಂತ ಅಲ್ಲಿ ಜಾತಿ ಇಲ್ಲ, ಕೇವಲ ಮಾನವ ಧರ್ಮಾಚರ್ಯ. ಅದಕ್ಕಂತ ದೃಷ್ಟಿಯಿಂದ ಬಸವ ಧರ್ಮ ಬಸವ ತತ್ವ ಜಗತ್ತಿಗೆ ಒಂದು ಆಗ್ತಕ್ಕಂಥ ತತ್ವ. ಆ ತತ್ವವನ್ನು ಶ್ರೀಶೈಲ ಮಲ್ಲಿಕಾರ್ಜುನಗ ಒಂದೇ ಮಾಡಿ ಮಲ್ಲಯ್ಯ ನಂಬಿ ಅಕ್ಕ ಮಹಾದೇವಿ ಹೇಮತಿ ಮಲ್ಲಮ್ಮ ಇಬ್ಬರು ಶ್ರೀಶೈಲ ಮಲ್ಲಯ್ಯ ನಂಬಿದ್ರು. ಯಾಕಂದ್ರೆ ಏನು ನಂಬ್ತಿ ದೇವ್ರು ಅಲ್ಲೇ ಇರ್ತಾರೆ, ಅಲ್ಲೇ ಇರ್ತಾನೆ ದೇವರು. ಅದಕ್ಕಂತ ದೃಷ್ಟಿಯಿಂದ ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಮಾಡಿ ಮಹಾಶಕ್ತಿ ಪಡ್ಕೊಂಡು. ನೀವು ಹೆಸರು ಲಿಂಗಾಯತರಾಗಿರಿ, ನೀವು ಒಬ್ರಿಗೂ ಲಿಂಗ ಐತಾ? ಲಿಂಗನಿಲ್ಲ, ಯಾರಿಗೂ ಲಿಂಗನಿಲ್ಲ, ಯಾರು ಲಿಂಗ ಹೊಲ ಲಿಂಗನಿಲ್ಲ. ಅದಕ್ಕೆ ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಶಕ್ತಿ ಪಡ್ಕೊಂಡು ಮಲ್ಲಮ್ಮ ಲಿಂಗ ಪೂಜೆ ಮಾಡಿ ಶಕ್ತಿ ಪಡ್ಕೊಂಡು ಎಷ್ಟು ತ್ರಾಸ ಕೊಟ್ಟರು ಆ ಶಕ್ತಿ ದೂರ ಮಾಡಿದ್ರು. ಒಂದ್ಸಲ ಶಿಷ್ಯರಿಗೆ ಹೊಲ್ದಾಗ ಅವ್ರು ಹೊಲ್ದಾಗ ಹಾಸಿ ಸಾಧುಗಳು ಹೊಂಟಿದ್ರು. ಮಲ್ಲಯ್ಯವ್ಗೆ ಮಲ್ಲಯ್ಯವ್ಗೆ ಅಂತ ಹೊಂಟಿದ್ರು. ಒಂದು ಇಪ್ಪತ್ತೈವತ್ತು ಜನ ಇದ್ರು. ಆವಾಗ ಅವ್ರಿಗೆಲ್ಲ ತುಂಬ ಹಸುವಾಗಿತ್ತು, ಮಳೆನಾಗಿದ್ದಿಲ್ಲ. ನೆನೆ ರಾತ್ರಿ ಕಟ್ಟಿ ನೆನೆ ಹಾಕಿ ಪುಟ್ಟಿ ತುಂಬಿಕೊಂಡು ಬಿತ್ತಾಕಿದ್ರು ಮಲ್ಲಮ್ಮ ಕರ್ಕೊಂಡು ಹೋಗಿತ್ತು. ಆವಾಗ ಎಲ್ಲ ಏನಪ್ಪ ಹಸುವಾಗಿ ನೇತ್ರ ಅಂತ ಎಲ್ಲ ಸಾಧು ಕೇಳಿದಾಗ ಎಲ್ಲರಿಗೂ ನೀರು ಎಲ್ಲ ನೆನೆಗಟ್ಟಿ ಇಷ್ಟು ಮುಗಿದ ಹೋಗಿತ್ತು, ಎಲ್ಲ ಏನಿದ್ದೇ ಇಲ್ಲ. ಆಮೇಲೆ ಏನ್ ಮಾಡಿದಪ್ಪ, ಮಲ್ಲಯ್ಯ ಧ್ಯಾನ ಮಾಡಿ ಪುಟ್ಟ ಉಸು ತುಂಬಿ ಮಲ್ಲಯ್ಯವ್ಗೆ ಮಲ್ಲಯ್ಯವ್ಗೆ ಬಿತ್ತಿದ್ರೆ ಐದು ದಿನ ಸಾಲ ಹುಟ್ಟಿರ್ತದೆ ಕಡ್ಡಿ. ಅದಕ್ಕೆ ನಂಬಲು ನೆತ್ತರು ಬರಿದೆ ಕರೆವರು ನಂಬಲರಿಯರಿ ಲೋಕದ ಮನುಜರು ನಂಬಿದ ಕರೆ ನೋಡೆ ಓ ಎನ್ನನೆ ಶಿವನು. ನಂಬಲು ನೆತ್ತರು ಬರಿದೆ ಕರೆವರು ನಂಬದೆ ನೆತ್ತರೆ ಬರಿದೆ ಕರೆವರ ಕೊಂಬೆ ಮೆಟ್ಟಿ ಕೂಗೆಂದ ಕೂಡಲ ಸಂಗಮ ದೇವ. ನಂಬಲು ನೆತ್ತರು ನಂಬಲು ನೆತ್ತರು ಬರಿದೆ ನನ್ನ ದೇವರಲ್ಲೇ ಇರ್ತಾನೆ. ಧೂಪಿಲ್ಲ ದೀಪಿಲ್ಲ ಹೋಗ ಗುಡಿಗೆ ಹೊರಲ್ಲೇ ಸಾಕು ಕೆಲವರು ಮನೆಗೆ ಈ ತರ ಆಗ್ಬಾರ್ದು. ಏನ್ ಬಿಟ್ಟು ಮಲ್ಲಮ್ಮ ಹೇಗಿದ್ಲು, ಅವ್ರ ಆಚರಣೆ ಹೇಗಿತ್ತು, ಅವ್ರ ವಿಚಾರ ಹೇಗಿತ್ತು ಅರ್ಥ ಮಾಡ್ಕೊಂಡು ಒಳ್ಳೆ ಅವಕಾಶ. ಅದಕ್ಕೆ ನೋಡಿ ಮೇಲಿನ ಏಕ ಮನೆ ಇತ್ತು, ಕಾರ್ಯಕ್ಕೆ ಮನೆ ದೂರ ಆಗಿತ್ತು. ಅದಕ್ಕಂತ ದೃಷ್ಟಿಯಿಂದ ಕಾಯ ವಾಚ ಮನಸ ನಾವು ಕಾರ್ಯಕ್ರಮ ಮಾಡಿದ್ರೆ ಎಲ್ಲ ಕಾರ್ಯ ಸಿದ್ಧಿ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಹೊಸೂರು ಒಂದು ಭಾವಗೀತೆ ಊರಾಗ, ಈ ಜಾತಿ ಊರಾಗ ಹೊಸೂರ ಜಾತಿನಿಲ್ಲ, ಮುಸಲ್ಮಾನಲ್ಲಿ ರೆಡ್ಡಿಯರಲ್ಲಿ ಮತ್ತು ನಮ್ಮ ಎಲ್ಲ ಲಿಂಗಾಯತ ಎಲ್ಲ ಒಕ್ಕಟ್ಟು ಒಂದು ಕೆಲಸ ಮಾಡ್ತಾರೆ ಹೊಸೂರಾಗ. ಈ ನಾಡಿನೊಳಗ ಭಾಳಕ್ಕೆ ಭಾವಗೀತೆ ಊರು ಯಾವ್ದು ಐತಂದ್ರೆ ಅದು ಹೊಸೂರು ಗ್ರಾಮ, ಹೊಸೂರು.
ನೀವೆಲ್ಲ ಮುಸಲ್ಮಾನ್ ಕಾರ್ಯಕ್ರಮ ಮಾಡ್ತೀರಿ, ಶರಣಪ್ಪನ ಮಾಡ್ತೀರಿ, ಹನುಮಪ್ಪನ ಜಾತ್ರೆ ಎಲ್ಲ ಮಾಡ್ತೀರಿ ನೀವು. ಅದಕ್ಕಂತ ದೃಷ್ಟಿಯಿಂದ ಹೊಸ ಗ್ರಾಮ ಶ್ರೇಷ್ಠ ಗ್ರಾಮ. ಈ ನಾಡಿನೊಳಗೆ ಭಾಳ ಭಾವೈಕ್ಯತೆ ಇರ್ತಕ್ಕಂಥ ಗ್ರಾಮ ಹೊಸ ಗ್ರಾಮ. ಭಾವನೆ ಐಕ್ಯ ಆಗಬಾರ್ದು, ಭಾವೈಕ್ಯತೆ ಬರ್ಬೇಕು ಹೊರತು ಭಾವನೆಗಳು ಐಕ್ಯ ಆಗಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಇದು ನಮ್ಮ ತತ್ವ, ನಮ್ಮ ಸಿದ್ಧಾಂತ, ಬಹು ಪುರಾತನ ಬಂದಿದ್ದ ಸಿದ್ಧಾಂತ ಬಸವ ತತ್ವ. ಬಸವ ಸಿದ್ಧಾಂತ ಅಂದ್ರೆ ಇದು ಇವತ್ತಿನ ನಿನ್ನಿದ, ಇದು ಇಲ್ಲಿಗೆ ತತ್ವ ಇವತ್ತಿನ ನಿನ್ನಿದ, ನಿನ್ನೆ ಮೊನ್ನೆ ಮಾಡ್ಯಾರ. ಏನ್ ಜಗತ್ ಹುಟ್ಟೈತೆ ಅಂದ್ರೆ ಐತಿ ಲಿಂಗವಂತ ಧರ್ಮ, ಇದು ವೀರಶೈವ ಧರ್ಮ ಇವತ್ತಿಂದ ನಿನ್ನಿದೆ ಇದು. ಹಾಗಾದ್ರೆ ಯಾರ್ಯಾರು ಕಟ್ಟಿದ ಲಿಂಗನ, ಎಷ್ಟು ಪ್ರಾಚೀನ? ಮತ್ತೆ ಹೇಮರೆಡ್ಡಿ ಮಲ್ಲಮ್ಮ ಯಾಕೆ ಲಿಂಗ ಪೂಜೆ ಯಾಕೆ ಮಾಡಿದ್ಲು, ಎಷ್ಟು ಪ್ರಾಚೀನ ಅಂತ ಸ್ಕಂದ ಪುರಾಣ ಹೇಳ್ತಾರೆ. ವ್ಯಾಸ ಏನ್ ಹೇಳ್ತಾರ, ಯಾರ್ಯಾರು ಲಿಂಗ ಕಟ್ಟಿದ್ರು, ಎಷ್ಟು ಪ್ರಾಚೀನ ಅಂತ ಹೇಳ್ತಾರೆ ಅವರು. ಅರ್ಧನಾರೀಶ್ವರಶ್ಚೈವ ಶಂಕರ ಚಂದ್ರಶೇಖರ ಗಣಾಧ್ಯಕ್ಷ ಪಶುಪತಿ ಸರ್ವೇತೆ ಲಿಂಗಧಾರಕಾಃ ತಥಾ ಅಗಸ್ತ್ಯಾದಿ ದೂರ್ವಾಸೋ ಮುನಯೋ ನಂದಿಕೇಶ್ವರ ಮಹಾಕಾಲೋ ದಧೀಚಿಶ್ಚ ಕಡಾದ ಪಾಣಿಸ್ತಥಾ ಸ್ಕಂದೋ ಭೃಂಗೀಶ್ವರ ವೀರಭದ್ರಶ್ಚ ಪ್ರಮಥಾದಯಃ ದೇವಾಸುರ ಮನುಷ್ಯಾಶ್ಚ ಸರ್ವೇತಿ ಲಿಂಗಧಾರಕ. ಜಗತ್ತಿಗೆ ಯಾರು ಉಳಿದಿಲ್ಲ, ಒಂದು ಕಾಲಕ್ಕೆ ಬರೀ ಲಿಂಗ ಒಂದು ಧರ್ಮ ಇತ್ತಂತ ಈ ಶ್ಲೋಕದಿಂದ ಅರ್ಥವಾಗುತ್ತ. ಮತ್ತೊಂದು ಕಡೆ ಹೇಳ್ತಾರ, ವಿಷ್ಣು ಬ್ರಹ್ಮಾದಯೋ ದೇವೋ ಮುನಯೋ ಗೌತಮಾದಯ ಧಾರಯಂತು ಸದಾ ಲಿಂಗಂ ಉತ್ತಮ ಲಿಂಗ ವಿಶೇಷತ. ಸಾಧಿನ ಹೇಳ್ತಿದ್ದ ನೂರಾರು ಶ್ಲೋಕ ಹೇಳ್ತೀನಿ ಬೇಕಾದ ನಾನು. ಅದಕ್ಕೆ ಲಿಂಗದ ಪ್ರಕಾಶ, ಲಿಂಗದ ಜ್ಞಾನ, ಲಿಂಗ ಯಾಕೆ ಸಾಧ್ಯ ಲಿಂಗ? ಅದಕ್ಕೆ ಲಿಂಗಕ್ಕೆ ಜಾತಿನೇ ಇಲ್ಲ, ಲಿಂಗದೊಳಗೆ ಜಗತ್ತೈತಿ. ಲಿಂಗ ಮಧ್ಯೆ ಜಗತ್ ಸರ್ವಂ ತ್ರಿದತ್ತ ಸಚರಾಚರಂ ಲಿಂಗ ಬಾಹ್ಯಾತ್ಮ ತಸ್ಮೈ ಲಿಂಗಾಯ ನಮಃ. ಅದಕ್ಕೆ ಲಿಂಗಕ್ಕೆ ಜಾತಿ ಇಲ್ಲ. ಅದಕ್ಕೆ ಅಂತ ದೃಷ್ಟಿಯಿಂದ ಹನ್ನೆರಡು ಶತಮಾನದೊಳಗೆ ಈ ಜಾತಿ ಜಾತಿ ಪುಡಿ ದೂರ ಮಾಡಿ ಬಸವಣ್ಣ ಎಲ್ಲಾರು ನಮ್ಮವರು, ನಾವ ನಮ್ಮವ ನಮ್ಮವ ಅಂತ. ಅದಕ್ಕೆ ಇನ್ನು ಕೂಡಿ ಯಾವತ್ತು ನಾವು ಪಂಚಮಸಾಲರು, ನಾವು ಗಾಣಿಗರು, ನಾವು ಶೆಟ್ರು, ನಾವು ಬಾಣಿಗರು, ಈ ಹಲ್ಕಟ್ಟ ಮೂರು ಎಲ್ಲ ಇಲ್ಲ, ಎಲ್ಲ ಕೈ ಬಿಡ್ಬೇಕು. ಬಸವಣ್ಣಕ್ಕೆ ಮಾಡಲಿಕ್ಕೆ ಮಹಾಕ್ರಾಂತಿಯನ್ನು ಮಾಡಿ ಬಸವಣ್ಣ ಇತ್ತಿತ್ತಾಗಿ ನಮ್ಮದು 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 ಕಿತ್ತೂರು ಚೆನ್ನಮ್ಮ ಜಾತಿಗೆಪ್ಪ ಹೇಳಿ ಎಲ್ಲ ಕಿತ್ತೂರು ಚೆನ್ನಮ್ಮ ನಮ್ಮ ಜಾತಿಗೆ, ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಜಾತಿಗೆ, ಇವ ನಮ್ಮ ಜಾತಿಯವ ನಮ್ಮ ಈ ಚಾಳಿ ಕೈ ಬಿಟ್ಟು ಎಲ್ಲರೂ ಒಂದು ಭಾವನೆ ಬಸವ ತತ್ವ ಶರಣ ತತ್ವ ಶರಣ ಸಿದ್ಧಾಂತ ಹಿಡ್ಕೊಂಡು ಹೋದ್ವಿ ನಾವು ಮನುಷ್ಯ ಬಾಯಕ್ಕೆ ಸಾಧ್ಯವಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ಉತ್ಸವವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ವಿಶೇಷವಾದ ಕಾರ್ಯಕ್ರಮ ಹಂಚ್ಕೋಬೇಕು. ನಾವೆಲ್ಲ ಎಲ್ಲರೂ ಒಂದು ನಾವೆಲ್ಲ ತತ್ವಗಳೊಂದ ಚಿಂತನೆಗಳೊಂದ. ಅದಕ್ಕಂತ ದೃಷ್ಟಿ ಹೇಮರೆಡ್ಡಿ ಮಲ್ಲಮ್ಮ ನಿತ್ಯ ಪೂಜೆ ಮಾಡ್ತಾ ಇದ್ದು ಮಾಡ್ತಾ ಇದ್ದು ಮಾಡ್ತಾ ಇದ್ದು ಮಾಡ್ತಾ ಇದ್ದು ಆ ಲಿಂಗ ಪೂಜೆಯಿಂದ ಎಲ್ಲ ಸೀತೆ ತಂದದ್ದು ಅಲ್ಲ ಬರಬಿಟ್ಟು ಹೊರಗು ಆದ್ಮೇಲೆ ಸಗಣಿ ಎಲ್ಲ ಬಂದು ಸ್ವಚ್ಛ ಇಲ್ಲ ಸ್ವಚ್ಛ ಮಾಡಿ ಮಾಡ್ತಾ ಇದ್ರು. ಅಕ್ಕಿ ನೆಗೆ ಎಷ್ಟು ಕಾಟ ಕೊಡ್ತಾ ಇದ್ರು. ಹೆಣ್ಮಕ್ಳು ಭಾಳ ವಿಚಾರ ಮಾಡ್ಬೇಕು ಮಾತ್ರ ಹೆಣ್ಮಕ್ಳು, ಯಾಕಂದ್ರೆ ಹೆಣ್ಣು ಜಗತ್ತಿನ ಕಣ್ಣು. ನೀವು ಬಹಳ ವಿಚಾರ ಮಾಡಬೇಕು. ಹೇಮರೆಡ್ಡಿ ಮಲ್ಲಮ್ಮ ಹೆಂಗಿದ್ಲು, ಎಂತ ವಿಚಾರ ಇತ್ತು, ಎಷ್ಟು ತಾಳ್ಮೆ ಇತ್ತು, ಹ್ಯಾಂಗ್ ಹೋದ್ಲು, ಅದನ್ನ ಅರ್ಥೈಸ್ಕೊಂಡು ಹೋಗ್ರಿ ಈ ಹೆಣ್ಮಕ್ಳು ಸಾರ್ಥಕ. ಅದಕ್ಕೆ.
ಅಂತ ದೃಷ್ಟಿಯಿಂದ ಹೇಮರೆಡ್ಡಿ ನಮ್ಮ ವಿಚಾರ ಅರ್ಥ ಭಾಳ ಮಂದಿ ಹೇಳಾರ, ಇನ್ನು ಭಾಳ ಮಾತಾಡ್ಬೋದು, ಟೈಮ್ ಭಾಳ ಆಗಿದೆ, ಅಂದ್ರೆ ಸಮಯ ಭಾಳ ಆಗಿದೆ. ಅದಕ್ಕಂತ ದೃಷ್ಟಿಯಿಂದ ಹೇಮರೆಡ್ಡಿ ಬಂದ ವಿಚಾರ ಅರ್ಥ ಇಟ್ಕೊಂಡು ಹೋದ್ವಿ ನಮ್ಮ ಮನುಷ್ಯ ಭಾಳ ಸಾಕು. ಒಂದ್ಸಲ ಹೇಮರೆಡ್ಡಿ ಮಲ್ಲಮ್ಮ ಬೆಳಗ್ಗೆ ನಾಲ್ಕು ಗಂಟೆಗೆ ಅಂತಂದ್ರೆ ರಾತ್ರಿ ಹನ್ನೆರಡು ತನಕ ಕೆಲಸ ಮಾಡ್ಬೇಕು. ಅತ್ತಿ ಆದೇಶ ಹನ್ನೆರಡು ಗಂಟೆ ಆಯ್ತು. ಒಂದು ದಿವಸ ಮತ್ತೊಂದು ಅರ್ಧ ಚೀಲ ದ್ವಾರ ತಂದಿಟ್ಟು ಅವ್ರ ಅತ್ತಿ ಬೀಸದ ಅಂತ ಹೇಳಿ ಆಯ್ತು ತಮ್ಮಂದ ಆಯ್ತು. ಅದಕ್ಕೆ ಹೆಣ್ಣು ಮಕ್ಕಳು ತಾಳ್ಮೆ ಬೇಕು ಅಂತ ಆಯ್ತು. ಒಂದ್ ಸ್ವಲ್ಪ ಬೀಸಿ ಅಂದ್ಕೊಂಡು ಒಂದ್ ಸ್ವಲ್ಪ ನೀರು ದುಷ್ಟ ಮಕ್ಕೊಂಡ್ರು. ಒಂದ್ ಐದು ನಿಮಿಷ, ಐದು ನಿಮಿಷದಾಗ ಮಲ್ಲಯ್ಯ ಭಕ್ತಿ ಮೇಲೆ ಅಲ್ಲೇ ಬಂದ. ನೀರು ಪೂಜೆ ಮಾಡ್ತಿದ್ದಲ್ಲ ಮಲ್ಲಯ್ಯ, ಅಲ್ಲೇ ಬಂದ ಮಲ್ಲಯ್ಯ ಐದು ನಿಮಿಷ ಅರ್ಧ ಚೀಲ ದ್ವಾರ ಬೀಸ್ಬಿಟ್ಟಿದ್ದಾರೆ. ಬಂದ ಅತ್ತೆ ಅಯ್ಯೋ ಮತ್ತೆ ಮಠ ಮತ್ತೆ ಕೆಲಸ ಮತ್ತೆ ಎಲ್ಲಿ ಕರ್ಕೊಂಬಂದೆ ಅಂತ ಹೇಳಿದ್ರು. ಮಲ್ಲಯ್ಯ ಮಲ್ಲಯ್ಯ ಯಪ್ಪ ನೀ ಬಂದ್ಬಿಟ್ಟಪ್ಪ ನನ್ನಯ್ಯ ಮಲ್ಲಯ್ಯ, ಇವತ್ತು ಧ್ಯಾನ ಮಾಡಿದ್ರು ಹೇಮರೆಡ್ಡಿ ಮಲ್ಲಮ್ಮ. ಅದಕ್ಕೆ ನಮ್ಮ ವಿಚಾರ ಎಲ್ಲಿ ಭಕ್ತಿ ನಮ್ಮ ವಿಶ್ವಾಸ ಅಲ್ಲಿ ದೇವ್ರತಾನ. ಅದಕ್ಕಂತ ದೃಷ್ಟಿಯಿಂದ ಇಲ್ಲಿಂದ ಭಾಳ ವಿಚಾರನ ನಮ್ಮ ಅಪ್ಪಂತೆ ಸ್ವಾಮಿಗಳು, ನಮ್ಮ ರೆಡ್ಡಿ ಸಮಾಜ ಗುರುಗಳು ಎಲ್ಲ ಭಾಳ ವಿಚಾರ ಹೇಳಿದ್ದಾರೆ. ಅದಕ್ಕೆ ನಮ್ಮ ರಾಯರೆಡ್ಡಿ ಸಾಹೇಬರು ಆತ ಕೋರ್ಟ್ ವಾರ ಇಟ್ಟು ಶಾಪ ಖಾಲಿ ಗೋಳ ಮಾತಾಡೋದ್ರಿಂದ ಮಾತಾಡೋದಿಲ್ಲ, ನೇರವರು ನೇರವಾದ ದಿಟ್ಟ ನೇರ ಸ್ವಭಾವದವರು ನಮ್ಮ ರಾಯರೆಡ್ಡಿ ಸಾಹೇಬರು. ಅದಕ್ಕೆ ಅವರು ಬಹುತೇಕ ನಮ್ಗನ್ಸುತ್ತ ಎಲ್ಲ ಧರ್ಮ ಸಿದ್ಧಾಂತ ಓದ್ಯಾರು, ವೇದ ಬಗ್ಗೆ ವೇಮನ ಬಗ್ಗೆ ಹೇಳಿದ್ರು, ಭಾಳ ವಿಚಾರ ಅರ್ಥ ಮಾಡ್ಕೊಂಡು ಹೋಗ್ಯಾರ. ಅದಕ್ಕೆ ಬೌದ್ಧ ಧರ್ಮ ಚಾರ್ ಎಲ್ಲ ಧರ್ಮ ಓದ್ಕೊಂಡವರು, ನೀವು ಬೇಕಾದ ಕೇಳಿ ಎಲ್ಲ ಹೇಳೋ ಸಾಮರ್ಥ್ಯ ಅವ್ರಿಗೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ರಾಯರೆಡ್ಡಿ ಅವರು ಯಾವ ಜಾತ್ಯಾತೀತವಾಗಿ, ಜಾತಿ ಇಲ್ಲ ಅವ್ರಿಗೆ, ಜಾತಿ ಇಲ್ಲ, ಜಾತ್ಯಾತೀತವಂತ ಯಾರೊಬ್ಬ ಎಮ್ ಎಲ್ ಎ ಮಂತ್ರಿ ಯಾರು ನಮ್ಮ ರಾಯರೆಡ್ಡಿ ಒಬ್ಬರು ಮತ್ತೆ ಯಾರು ಇಲ್ಲ. ಎಲ್ಲ ಜಾತಿ ಮಾಡ್ತಾರೆ, ಇವ್ರು ಜಾತಿನೇ ಇಲ್ಲ ಇವ್ರಿಗೆ. ಅದಕ್ಕಂತ ದೃಷ್ಟಿಯಿಂದ ಎಲ್ಲರೂ ಸಮವಾಗಿ ನೀವು ನಾವು ಗುಡಿ ಕಟ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಇಲ್ಲ. ಕಾಲೇಜ್ ಮಾಡ್ತಾರೆ, ಹೈಸ್ಕೂಲ್ ಮಾಡ್ತಾರೆ, ಸಮುದಾಯ ಭವನ ಕಟ್ತಾರೆ, ಮತ್ತೆ ಮಾಡಿ ತಗೊಂಡ್ರೆ ನಾಲ್ಕು ಎರಡು ಕೋಟಿನ ತಗೊಂಡು ಮೂರು ಕೋಟಿನ ಇದಕ್ಕೈತಿ. ಅದಕ್ಕಂತ ದೃಷ್ಟಿಯಿಂದ ಇವ್ರ ವಿಚಾರದ ಎಲ್ಲ ಎಮ್ ಎಲ್ ಎಗಳು ಎಲ್ಲ ಭಕ್ತರುಗಳು ಇವ್ರ ವಿಚಾರ ತಿಳ್ಕೋಬೇಕು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ರಾಯರೆಡ್ಡಿ ಸಾಹೇಬ್ರ ವಿಚಾರ ಜಾತ್ಯತೀತವಾಗಿ, ವರ್ಣಾತೀತವಾಗಿ, ಪಕ್ಷಾತೀತ ಮಾಡೋದು ಮನೋಭಾವನೆ ನಮ್ಮ ರಾಯರೆಡ್ಡಿ ಸಾಹೇಬ್ರೈತಿ. ಹಂಗ ನಮ್ಮ ಬಯ್ಯಾಪುರವರು ಅಯ್ಯೋ ಒಳ್ಳೆ ಪ್ರವಚನಕಾರರು, ಇನ್ನೊಂದು ತಾಸು ಕೊಟ್ಟರೆ ಮಾತಾಡ್ತಾರೆ ಬಯ್ಯಾಪುರವರು ಒಳ್ಳೆ ಪ್ರವಚನಕಾರರು, ಒಳ್ಳೆ ವಿಚಾರವಂತರು, ಅವರು ಕಟ್ಟ ಬಸವ ತತ್ವದ ಅಭಿಮಾನಿಗಳು ಬಯ್ಯಾಪುರವರು. ಭಾಳ ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕಂತ ದೃಷ್ಟಿಯಿಂದ ಭಾಳ ಒಳ್ಳೇದು. ಬಸವ ತತ್ವ, ಬಸವ ಸಿದ್ಧಾಂತಕ್ಕೆ ಜಾತಿ ಇಲ್ಲ, ಅದು ಮಾನವ, ಕೇವಲ ಮಾನವ ಧರ್ಮ, ಮತ್ತಿಲ್ಲ ಇಲ್ಲ. ನಾನು ಒಂದ್ಸಲ ಉತ್ತರ ಇಂಡಿಯಾಕ್ಕೆ ಹೋಗಿದ್ದೆ, ಟೂರ್ ಹೋಗಿದ್ದೆ. ಅಲ್ಲಿ ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ಇದ್ರು, ಅಮೇರಿಕ ಹೆಣ್ಮಕ್ಳು. ನಾವು ನಾಲ್ಕು ಮಂದಿ ಮೇ ತಿಂಗಳ ಹೋಗಿದ್ದೆ, ಇದೆಲ್ಲ ಬೇರೆ ನಾಲ್ಕು ಹೊತ್ತು ಕೂತಿದ್ವಿ. ಇಷ್ಟೆಲ್ಲ ಮಾಡಿದಾಗ ಅವ್ರು ಬಂದ್ರು, ನಾವು ಭಿಕ್ಷುಕ ಅಂತ ತಿಳ್ಕೊಂಡ್ರು ಅಮೇರಿಕ ಹೆಣ್ಮಕ್ಳು ನಾಲ್ಕು ಮಂದಿ. ಅವ್ರು ಕೇಳಿ ನಮ್ಮನ್ನ, why you are like this ಅಂದ್ರು. ಹಿಂಗಾಗಿದ್ರೆ ನೀವು ಅಂತ ಒಂದು ಐದಾರು ಮಂದಿ ಸ್ವಾಮೀಜಿ ಹೇಳಿದ್ರು, ಸ್ವಲ್ಪ ಇಂಗ್ಲೀಷ್ ಚೆನ್ನಾಗಿ ಬರ್ತದೆ, ಬಂತೇಳಿ ಯಾರಿಗೆ ಬರ್ತಿದ್ದಿಲ್ಲ. ನಾನು ಹೇಳಿದೆ, always we are remaining like this ಅಂದೆ. ನಾ ಇರೋದು ಹೇಗೆ ಅಂತ ಹೇಳಿದೆ. ವೈ ಅಂದ್ರು, we are not, we are head of religion, what is religion, My religion Basava religion ಅಂತೇಳಿ. ಬಸವ ರಿಲಿಜನ್, ಬಸವಣ್ಣ ಅಂದ್ಕೂಡಲೇ ಅದು ಬಸವಣ್ಣ ವ್ಯಕ್ತಿತ್ವ ಎಷ್ಟು ಜಗತ್ತಿಗೆ ಹಬ್ಬೈತೆ ಅಂದ್ರೆ ಅವ್ರು ಏಕದಮ್ ಬಸವಣ್ಣ ಒಂದು ಐದಾರು ಸರಿ ಅಂದ್ರು. ನನಗನ್ನಿಸ್ತು ಬಸವಣ್ಣ ಗೊತ್ತೈತಿ ಇವ್ರಿಗೆ. Do you know Basaveshwara? Yes yes, I know him great saint of socialist ಅಂತ ಹೇಳಿದ್ರು. ಅಲ್ಲ, ಬಸವಣ್ಣ ವ್ಯಕ್ತಿತ್ವ ಅಂತ ಬಹಳ ಎಷ್ಟು ದೊಡ್ಡದು ಅಂದ್ಕೂಡಲೇ you know no no tell me ಅಂದ್ರು. ಅವ್ರ ವಚನ ಗೊತ್ತಾಗಿಲ್ಲ ಹೇಳಿದ್ರು ಅವರು. ನಾನು ಹತ್ತಾರು ವಚನ ಇಂಗ್ಲೀಷ್ ಅವ್ರಿಗೆ ಕಳಬೇಡ ಕೊಲಬೇಡ ಹೇಳಿದ, steal not, kill not, let no untruth stain the lips. Have no impatience in brother men. This is inward purity, this is the outward purity, this is the way of pleasing the Lord Kudala Sangama. ಉಳ್ಳವರು ಶಿವ ನಾನೇನು ಮಾಡಿದ ಬಡವನಯ್ಯ, a rich man built a temple. What can do poor man I am? My legs are pillars, my body is temple, my head golden pillar. ಓದ ಹತ್ತಾರು ವಚನ ಹೇಳಿದ ನಾನು. ಇಷ್ಟು ಖುಷಿ ಪಟ್ಟರು ಗೊತ್ತ ನಿಮ್ಗೆ? ಅಷ್ಟು ಖುಷಿ ಆಗೋದು ನಿಮಗೆಲ್ಲ. ಅವ್ರು ಎಷ್ಟು ಆನಂದ, ಅಷ್ಟು ಖುಷಿ ಪಟ್ಟರು ಅವರು. ಕೊನೆಗೆಲ್ಲ ಹೇಳಿ ಹಾಕುವ ಬಗ್ಗೆ, ಆಕೆ ವೈರಾಗ್ಯ ಬಗ್ಗೆ ಹೇಳಿ ಮಾಡಿ ಆಕೆ ಆಕೆ ವೈರಾಗ್ಯ ವಚನ ಹೇಳಿದವರು. She was first lady spiritual man in the world. ನಿಜವಾದ ವೈರಾಗ್ಯ ಚಕ್ರವರ್ತಿ ಅಕ್ಕ ಮಹಾದೇವಿ. ಆಕೆ ಬಗ್ಗೆ ಹೇಳಿದರು ಒಂದು ವೈರಾಗ್ಯ ವಚನ ಏನು? ಹಸಿವಾದ ಭಿಕ್ಷಾನ್ನಗಳುಂಟು, ತೃಷ ಕೆರೆಹದ ಭಾಗಗಳುಂಟು, ಸೇದಕ್ಕೆ ಹಾಲು ದೇವರುಗಳುಂಟು, ಆತ್ಮಸಂಘಾತಕ್ಕೆ ಚನ್ನವು ನೀ ನನಗುಂಟು. ಎಂಥ ತುತ್ತು ವಚನ. ಅಕ್ಕ ಮಹಾದೇವಿ ಹೇಮರೆಡ್ಡಿ ಮಲ್ಲಮ್ಮ ವಿಚಾರ ಒಂದ, ಇಬ್ಬರು ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರ. ಈ ವಚನ ಹೇಳಿದ ಇಷ್ಟು ದಿಗ್ಭ್ರಮೆ ಆದ್ರವರು, ಇಷ್ಟು ಆಶ್ಚರ್ಯ ಇರ್ತಕ್ಕಂಥ ಜಗತ್ತಿಗೆ ಇಂಥವ್ರು ಇದ್ರಂತಾರೆ ಅವರು. ಹಸಿವಾದ ಭಿಕ್ಷಾನ್ನಗಳುಂಟು. If I am hungry, there is alms. If I am thirsty, there is stream, dam that wells. If I am sleep, the ruined temple. ಹಾಳು ದೇವರುಂಟು. ಆತ್ಮಸಂಘಾತಕ್ಕೆ with the companionship of soul there is Channamallikarjuna. ಎಷ್ಟು ದಿಗ್ಭ್ರಮೆ ಅಷ್ಟು ದಿಗ್ಭ್ರಮೆ ಆದ್ರು. ಇವತ್ತ ನಾವೆಲ್ಲ ಕೂಡಿದೀವಿ. ಬಸವ ತತ್ವ ಶರಣ ಸಿದ್ಧಾಂತ ಅರ್ಥ ಇಟ್ಕೊಂಡ್ರೆ ಬಹಳ ಒಳ್ಳೇದಾಗ್ತದೆ. ಹೇಮರೆಡ್ಡಿ ಮಲ್ಲಮ್ಮ ಶರಣಿ, ಮಹಾಶಿವಶರಣಿ, ಇವರಿಬ್ಬರಿಗೆ ಮಾತ್ರ ಹೆಸರು. ಶಿವಶರಣಿ ಅಕ್ಕ ಮಹಾದೇವಿ, ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ. ಮಾತು ಯಾರಿಗೆ ಬಿರುದು ಬಂದೇ ಇಲ್ಲ. ಅದಕ್ಕೆ ಹೇಮರೆಡ್ಡಿ ಮಲ್ಲಮ್ಮನ ವಿಚಾರಧಾರೆ ಅರ್ಥ ಇಟ್ಕೊಂಡು ಹೋದ್ವಿ, ನಾವು ಮಾಡಿದ ಸಾರ್ಥಕ. ಸುಮ್ಮನೆ ಬಂದು ಕೂಡಿದ್ವಿ, ಬಾಬಂದು ಕುಡಿಸಿದ್ವಿ, ಸಾಹೇಬ್ರು ಕರ್ಸಿದ್ವಿ, ಅಜ್ಜರ್ ಕರ್ಸಿದ್ವಿ, ಮಾತನಾಡಿದ್ವಿ, ಜಗ್ ಗುಂಡಿ ಹೋದ್ರು ಅಲ್ಲ. ಇವತ್ತಿನ ವಿಚಾರಧಾರೆ ಅರ್ಥ ಇಟ್ಕೊಂಡು ಹೋಗ್ಬೇಕು. ಅದಕ್ಕೆ ಹೇಳಿ ಮಲ್ಲಮ್ಮನ ವಿಚಾರದ ಅರ್ಥ ಇಟ್ಕೊಂಡು ಹೋದ್ರೆ ಬಹಳ ಒಳ್ಳೇದಾಗ್ತದೆ. ಇವತ್ತು ನಮ್ಮ ಹೊಸೂರು ಗ್ರಾಮ ಸಮಸ್ತ ದೈವರು, ಇಡೀ ತಾಲೂಕಿನವರು ಎಲ್ಲ ಕೂತ್ಕೊಂಡು ಒಳ್ಳೆ ಕೆಲಸ ಮಾಡಿದಪ್ಪ, ಬಹಳ ಸಂತೋಷ. ಇದೇ ಪ್ರಕಾರವಾಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಬಸವಣ್ಣ ಹೇಳಿದ, ಹೇಮರೆಡ್ಡಿ ಮಲ್ಲಮ್ಮನ ಹೇಳು, ಅಕ್ಕಮಹಾದೇವಿ ಹೇಳಿ ಎಲ್ಲರೂ ಅರ್ಥ ಮಾಡ್ಕೊಂಡು ಹೋದ್ವಿ, ನಮ್ಮ ವರ್ಷ ಬಹಳ ಸಾರ್ಥಕವಾಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮ ಸಾರ್ಥಕವಾದ ಕಾರ್ಯಕ್ರಮ, ಒಳ್ಳೆ ಕಾರ್ಯಕ್ರಮ, ಎಲ್ಲರೂ ಬೇಕಾದ ಕಾರ್ಯಕ್ರಮ. ಇದೇ ಪ್ರಕಾರ ಕಾರ್ಯಕ್ರಮ ಎಲ್ಲರೂ ಒಗ್ಗಟ್ಟು, ಎಲ್ಲ ಸಮಾಜ ಎಲ್ಲ ಸಮಾಜ ಕರಿಬೇಕು, ಎಲ್ಲ ಗುರು ಕರಿಬೇಕು. ಇವತ್ತು ಸಮಾಜ ಜಾತಿ, ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ಜಾತಿ ಜಾತಿ ಮತ್ತು ಪುರುಷ ಮತ್ತು ಜ್ಞಾನದ ಪುರುಷರು. ಜಾತಿ ಅಂದ್ರೆ ವಿಷ, ನಾವು ಒಂದು ಮಾತು ಹೇಳ್ತೀನಿ ನಿಮಗೆಲ್ಲ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಧರ್ಮ ಸತ್ಯ ಮತ್ತು ಪ್ರಾಮಾಣಿಕತೆ, ಇದನ್ನ ಅರ್ಥ ಮಾಡ್ಕೊಂಡ ಹೋಗೋಣ. ಅದಕ್ಕೆ ಅಂತ ದೃಷ್ಟಿಯಿಂದ ಇಲ್ಲಿ ಬಹಳ ಜನ ಮಾತಾಡಿದಾರೆ, ಎಲ್ಲ ಮಾತು ಅರ್ಥವಾಗಲಿ. ನಮ್ಮ ರೆಡ್ಡಿ ಸಮಾಜ ಗುರು ಅವರು ವಿಚಾರಗಳು ಹೇಳಿದ್ರೆ, ನಮ್ಮ ಅಪ್ಪತ್ತೇಶ್ವರ ಸ್ವಾಮಿ ಚೆನ್ನಾಗಿ ಹೇಳಿದ್ರೆ, ಅದಕ್ಕೆ ಅಂತ ದೃಷ್ಟಿಯಿಂದ ಇವತ್ತು ಮಾತು ಮಾಣಿಕ್ಯ ಆಗಲಿ, ಮಾತು ಮನನವಾಗಲಿ, ಇವತ್ತು ಹೇಳಿದ ಮಾತುಗಳನ್ನ ಅರ್ಥಕೊಂಡು ಹೋಗ್ರಿ. ಹೇಮರೆಡ್ಡಿ ಮಲ್ಲಮ್ಮ ನಿತ್ಯ ನೀವು ಪೂಜೆ ಮಾಡ್ಕೊಂತಿದ್ದು. ರೆಡ್ಡಿ ಸಮಾಜ ಲಿಂಗ ಕಟ್ರಿ, ನೀವು ಪೂಜೆ ಮಾಡ್ರಿ, ಲಿಂಗ ಪೂಜೆಯಿಂದ ಎಲ್ಲ ಬರುವ ಆಪತ್ತು ದೂರ ಆಗ್ತದೆ. ಅದಕ್ಕೆ ಮಲ್ಲಮ್ಮಗೆ ಅಟ್ಟ ಆಪತ್ತು ಬಂದ್ರು ಕೂಡ ಲಿಂಗ ಪೂಜೆಯಿಂದ ಎಲ್ಲ ಆಪತ್ತು ಯಾವ ದೂರ ಆಗ್ತಿದ್ವು. ಅದಕ್ಕೆ ಅದನ್ನು ದೃಷ್ಟಿಯಿಂದ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ಎಲ್ಲವೂ ಮಾಡ್ರಿ ಅಂತ ಸದ್ಬುದ್ಧಿಯನ್ನ ಹೇಮರೆಡ್ಡಿ ಮಲ್ಲಮ್ಮ ಬಸವಾದಿ ಎಲ್ಲ ಕೊಟ್ಟು ಮತ್ತೊಮ್ಮೆ ಸದ್ಬುದ್ಧಿ ಕೊಟ್ಟು ಕಾಪಾಡಿ. ಮತ್ತೊಮ್ಮೆ ಶುಭವನ್ನು ಹಾರೈಸಿ ನನ್ನ.